Hi everyone, welcome back to my YouTube channel. ಇವತ್ತು ಫ್ಯಾಮಿಲಿ ಎಲ್ಲ ಅವ್ರ ಕಡೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಯಾವ ದೇವಸ್ಥಾನ ಅಂತ, ಎಲ್ಲಿ ಹೋಗ್ತಿದ್ದೀವಿ ಅಂತ ಕೊನೆವರೆಗೆ ನೋಡಿ, ಸೊ ನಿಮಗೂ ಗೊತ್ತಾಗುತ್ತೆ. ಸೊ ನನ್ನ ಮಗಳು ಕರ್ಕೊಂಡು ಹೋಗ್ತಿರೋದ್ರಿಂದ ಅವಳಿಗೆ ಸ್ವಲ್ಪ ನಾನು ಸ್ನ್ಯಾಕ್ಸ್ ತೊಗೊಬಿಡ್ತೀನಿ, ಸ್ವಲ್ಪ ಕೇಕು, ಸ್ವಲ್ಪ ಫ್ರೂಟ್ಸ್ ತೊಗೊಂಡು ಹೊರಡೋಣ ಬನ್ನಿ. ಹಾಯ್ ಎಲ್ಲರಿಗೂ, good morning. So I am really sorry. ಎಷ್ಟು ನಾನು ಆ್ಯಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡಿರೋ ಫಸ್ಟ್ ನೀವು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ನಾನು ದೇವಸ್ಥಾನದ ವ್ಲಾಗ್ನ ಮಾಡಿದ್ದು ಆ್ಯಕ್ಚುಲಿ. ಬಟ್ ಆದರೆ ಸಮ್ಸ್ ಮೀನ್ಸ್ ನಾನು ಆ ಡೇ ಪೂರ ಬ್ಯುಸಿ ಆಗಿಬಿಟ್ಟೆ. ನಾವು ಅಂದ್ಕೊಂಡು ಹೋಗಿದ್ದೆ ಒಂದು, ಬಟ್ ಅಲ್ಲಿ ಆಗಿದ್ದೆ ಒಂದು. ಸೊ that's the reason ನಾನು ದೇವಸ್ಥಾನಕ್ಕೆ ಏನು ಹೋಗಿದ್ವಿ ಆ ವ್ಲಾಗ್ನ ಮಾಡ್ಕೊಳಕ್ಕಾಗಲಿಲ್ಲ. ಬಟ್ ಒಂದು ಫೋಟೋ ಮಾತ್ರ ಖಂಡಿತ ನಾನು ಇಲ್ಲೇ ಅಪ್ ತೋರಿಸ್ತೀನಿ, ಸೊ ನೋಡ್ಕೊಳ್ಳಿ. ಆ ದಿನ ತುಂಬ ಬ್ಯುಸಿ ಇತ್ತು ಆ್ಯಕ್ಚುಲಿ, ನಾನು ಜಾಸ್ತಿ ವಿಡಿಯೋಸ್ ಏನೂ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇವತ್ತು ಬೆಳಗ್ಗೆ ಎದ್ದು ನಾನು ಸ್ವಲ್ಪ ವೆಜಿಟೇಬಲ್ಸ್ ಬೇಕಿತ್ತು, ಅದಕ್ಕೆ ವೆಜಿಟೇಬಲ್ಸ್ ಎಲ್ಲ ವಾಕ್ ಮಾಡ್ಕೊಂಡು ಹಾಗೆ ತೊಗೊಂಡ್ಬಂದೆ, ಇಲ್ಲೇ ಇದೆ. ಸೊ ಫ್ರೆಶ್ ಆಗಿ ಮಾರ್ನಿಂಗ್ ಕೊಡ್ತಾರೆ. ಸೊ ನಾನು ಸ್ವಲ್ಪ ವೆಜಿಟೇಬಲ್ ಮತ್ತು ಫ್ರೂಟ್ಸ್ ತಂದಿದ್ದೀನಿ, ಯಾಕಂದರೆ ತುಂಬ ಸಮ್ಮರ್ ಇದೆ ಅಲ್ವಾ, ಸಿಕ್ಕಾಬಟ್ಟೆ ಬಿಸಿಲಿದೆ. ನಿಮ್ಮ ಕಡೆ ಎಷ್ಟು ಬಿಸಿಲಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಕಡೆ ಅಂತೂ ತುಂಬ ಅಂದರೆ ತುಂಬ ಬಿಸಿಲಿದೆ. ಸೊ ಡೈಲಿ ಹೈಡ್ರೇಟ್ ಆಗಿರಲೇಬೇಕು, ಇಲ್ಲ ಅಂದರೆ ಉಷ್ಣಾಂಶ ಜಾಸ್ತಿ ಆಗುತ್ತೆ ಬಾಡಿಯಲ್ಲಿ. ಸೊ ನಾವು ಡೈಲಿ ನೀರು ಕುಡಿಯೋದಾಗಲಿ ಅಥವಾ ಸೌತೆಕಾಯಿನ ಇಂಟೇಕ್ ಮಾಡ್ಕೊಳ್ಳೋದಾಗಲಿ ವೆರಿ ಮಚ್ ಇಂಪಾರ್ಟೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದನ್ನು ನಾವೇನು ತಗೋತೀವಿ ಅಷ್ಟೇ ನಮ್ಮ ಬಾಡಿ ಹೈಡ್ರೇಟ್ ಆಗಿರುತ್ತೆ, ಅದರ್ವೈಸ್ ಬೇರೆ ಬೇರೆ ಥರ ಅದು ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆದಷ್ಟು ನಿಮ್ಮ ಬಾಡಿನ ಹೈಡ್ರೇಟ್ ಆಗಿ ಇಟ್ಕೊಳ್ಳಿ, ಜಾಸ್ತಿ ನೀರು ಕುಡೀರಿ, ಓಕೆನಾ? ಫ್ರೈಡ್ ರೈಸ್ ರೆಸಿಪಿ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತ ಅದು ಕೂಡ ಮಾಡಿ ತೋರಿಸ್ತೀನಿ. ಸೋರೆಕಾಯಿ ನಾಳೆ ದೋಸೆಗೆ ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಬ್ರೇಕ್ಫಾಸ್ಟಿಗೆ ಚಪಾತಿನ ಮಾಡ್ತಾಯಿದ್ದೀನಿ. ಸೊ ಚಪಾತಿ ಹಿಟ್ಟು ಖಾಲಿ ಆಗ್ತಾ ಬರ್ತಾಯಿದೆ. ಸೊ ಒನ್ ಟೈಮ್ಗಾದರೆ ಸಾಕು. ಸೊ ನಾವು ಕೆಲವೊಂದು ಸರಿ ಚಪಾತಿಗೆ ಚಪಾತಿ ಗೋಧಿ ಹಿಟ್ಟನ್ನ ಗೋಧಿ ತಂದು ಮಿಲ್ ಮಾಡಿಸ್ಕೋತೀವಿ, ಅದರ್ವೈಸ್ ಇಲ್ಲ ಅಂತಂದರೆ ಪೌಡರೇ ತಂದುಬಿಡ್ತೀವಿ. ನೀವು ನನ್ನ ವಿಡಿಯೋದಲ್ಲಿ ಯಾವ ಥರ ವೀಡಿಯೋಸ್ನ ನೋಡೋಕ್ಕೆ ಇಷ್ಟಪಡ್ತೀರಾ, ಯಾವ ಥರ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಅದೇ ಥರ ಮಾಡ್ತೀನಿ. ನಿಮ್ಮ ಏನು ನಿಮಗೆ ನನ್ನ ವಿಡಿಯೋದಲ್ಲಿ ಏನು ಅನಿಸುತ್ತೆ ಅದನ್ನು ನೀವು ಕಮೆಂಟ್ ಮಾಡ್ಬೋದು, because ನಾನು ಅದನ್ನು ತಿಳ್ಕೊಬೋದು. ಲಾಸ್ಟ್ ಟೈಮ್ ನೋಡಿ ನನ್ನ ಮಗಳು ನನಗೆ ಹೇಳ್ಕೊಟ್ಟಿದ್ದಾಳೆ. ಸೊ ನನಗೆ ಅದರಲ್ಲಿ ಏನೂ ತೊಂದರೆ ಇಲ್ಲ. ಸೊ ಎಲ್ಲದರಲ್ಲೂ ಕಲಿಯೋದಿದ್ದೇ ಇರುತ್ತೆ. ಸೊ ಇವಾಗ ಚಪಾತಿ ಹಿಟ್ಟು ಕಲಸಾಯಿತು.
ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಸ್ಮೂತ್ ಮಾಡೋಕೆ ಇಟ್ಬಿಡ್ತೀನಿ. Because ನನಗೆ ಆಫೀಸ್ ಇರೋದ್ರಿಂದ ನಾನು ಸ್ವಲ್ಪ ಬೇಗ ಎದ್ದೇಳಬೇಕಾಗುತ್ತೆ. ಬೇಗ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಆಮೇಲೆ ನಾನು ವಾಕಿಗೆ ಮಾಡಬೇಕು. ಸೊ ಅದಕ್ಕೆ ಬೇಗ ಚಪಾತಿ ಹಿಟ್ಟು ಕಲಸಿಟ್ಬಿಟ್ರೆ ಸಾಫ್ಟಾಗಿರುತ್ತೆ. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುನೂ ಆಗಬಾರ್ದು. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಸೊ ಇದಾಗಿದೆ, ಇದು ಎತ್ತಿಟ್ಬಿಡೋಣ. ಬಿಫೋರ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ಸ್ಕಿನ್ ಕೇರ್ನ ಹೇಗೆ ಮಾಡಬೇಕಂತ. ಸೊ ಆ ಸ್ಕಿನ್ ಕೇರ್ ಮಾಡಿರೋದು ಹೇಗೆ ಬಂದಿದೆ, ಹೇಗೆ ಯೂಸ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಇವಾಗ ನಾನು ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದೀನಿ ನನಗೆ ಕುಡಿಯೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ನಾನು ಏನು ಐಸ್ ಕ್ಯೂಬಲ್ಲಿ ಮಾಡಿದ್ದೆ ಅಲ್ಲ ಅದು ತಗೋ ಬಿಡಿ ಹೇಗಾಗಿದೆ. ನನ್ನ ಐಸ್ ಕ್ಯೂಬಲ್ಲಿ ಹಾಕಿದ್ದು ಮೇಲೆಲ್ಲ ಐಸ್ ಜಾಸ್ತಿ ಆಗಿದಾಗಿದೆ. It's okay, no problem. So ಇವಾಗ ಇದನ್ನು ನಾನು ಒಂದು ಪೀಸ್ ಏನಿದೆ ಅದನ್ನು ನಾನು ಗ್ಲಾಸ್ಗೆ ಹಾಕೋತೀನಿ. ನೋಡಿ ನೋಡಿ ಈ ಥರ ಬರುತ್ತೆ. ಸೊ ಇದರಲ್ಲಿ ತುಂಬ ಫ್ಲೇವರ್ಫುಲ್ಲಾಗೂ ಇದೆ. ಒಂದು ಏನಿದೆ ಆ ಪೀಸ್ನ ಹಾಕ್ಕೊಂಡ್ರೆ ಸಾಕು. ಇದನ್ನು ನೋಡಿ ಗ್ಲಾಸ್ಗೆ ಹಾಕೋತೀನಿ. ಈ ಥರ ಗ್ಲಾಸ್ಗೆ ಹಾಕ್ಕೊಂಡು ನಾನು ಇದರಲ್ಲಿ ಫುಲ್ ನಾನು ಸ್ವಲ್ಪ ಬಿಸಿನೀರನ್ನ ಹಾಕೋತೀನಿ. ಸೊ ಬಿಸಿನೀರು ಹಾಕಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಅದು ಚೆನ್ನಾಗಿ ಎಲ್ಲ ಅಬ್ಸರ್ವ್ ಆಗುತ್ತೆ. ಸೊ ನಾವು ಅವಾಗ ನೀರು ಕುಡಿಬೋದು. ಬಿಸಿನೀರು ಜೊತೆಗೇನೆ ಇದು ಈ ಥರ ಕುಡಿಯೋದ್ರಿಂದ ನಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ, ಹೈಡ್ರೇಟ್ ಆಗಿರುತ್ತೆ. ಸೊ ನಾವು ಚೆನ್ನಾಗಿ ನಮ್ಮ ಸ್ಕಿನ್ನ ಇನ್ನೂ ಸ್ವಲ್ಪ ವರ್ಷ ಮೇಂಟೈನ್ ಮಾಡ್ಬೋದು. ಸೊ that's the reason ನಾನು ಇದನ್ನು ಯೂಸ್ ಮಾಡ್ತಿರೋದು. ನೀವು ಯೂಸ್ ಮಾಡಿ ಹೇಗಿದೆ ಅಂತ ನನಗೆ ಹೇಳಿ. ಹಾಂ, ಸ್ವಲ್ಪ ನೀರು ಬಿಸಿಯಾಗಿದೆ, ಅಷ್ಟೇ ಸಾಕು. ನೋಡಿ ಈ ಥರ ಹಾಕಿ ಬಿಟ್ಟಿದ್ದೀನಿ. ಸೊ ಐಸ್ ಎಲ್ಲ ಪೂರ ಅದು ಕರಗುತ್ತೆ. ಸೊ ಕರ್ಗಾದ್ಮೇಲೆ ನಾನು ಅದನ್ನು ಕುಡಿತೀನಿ. See how beautiful is it. ಎಲ್ಲ ಚೆನ್ನಾಗಿ ಅಬ್ಸರ್ವ್ ಆಗ್ತಾ ಇದೆ. ಏನು ನಾನು ಐಸ್ ಹಾಕಿದ್ದೆ ಅಲ್ವಾ, ಅದೆಲ್ಲ ಕ್ಲೀನಾಗಿ ಬಿಡ್ತಾ ಇದೆ. ಸೊ ಬಿಟ್ಟಾಗ ಅದು ಅದರೊಳಗಡೆ ಇರೋದೆಲ್ಲ ಕಂಟೆಂಟ್ ಎಲ್ಲ ನೀರೊಳಗಡೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಸೊ ಆವಾಗ ನಾವು ಕುಡಿಬೋದು ಇದನ್ನು. ಸಿ, ಐಸ್ ಏನಿತ್ತು ಅದು ಫುಲ್ ಕರ್ಗೋಗಿದೆ. ಸೊ ಪೂರ ರೆಡಿ ಇದೆ. ಇದರ ಇಷ್ಟು ಬಿಟ್ಟರೆ ಎಲ್ಲ ಕರ್ಗೋಗಿದೆ.
ಸೊ ನಾನು ಬಿಸಿನೀರೆಲ್ಲ ಕುಡ್ಕೊಂಡು ಮಾರ್ನಿಂಗ್ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡೆ. ಸೊ ನಾನು ಯಾವ ಪಾತ್ರೆನೂ ಯೂಶ್ವಲಿ ಆಗಿ ಇಡಲ್ಲ ಸಿಂಕಲ್ಲಿ, ಬಟ್ ಯಾವುದಾದ್ರೂ ಸ್ವಲ್ಪ ತಿಕ್ಕಾಗಿದ್ದರೆ ಅದನ್ನು ನೀರು ಹಾಕಿ ಬಿಡ್ತೀನಿ, ಸ್ವಲ್ಪ ಅದು ಉನಿಲಿ ಅಂತ ಅಷ್ಟೇ. ಸೊ ಟೈಮ್ ಎಂಟು ಗ ಎಂಟು ಗಂಟೆ ಆಗಿದೆ. ಬಿಫೋರ್ ನಾನು ನೈನ್ ತರ್ಟಿ ಇದೆಲ್ಲ ಬೇಗ ತಿಂಡಿ ಎಲ್ಲ ಮಾಡ್ಕೋಬೇಕು. ಚಪಾತಿ ಹಿಟ್ಟಾಗಿದೆ. ಇವಾಗ ನಾನು ಬೆಂಡೆಕಾಯಿ ಇದು ಪಲ್ಯ ಮಾಡ್ತಾಯಿದ್ದೀನಿ. ವೆರಿ ಸಿಂಪಲ್ ಅಂದರೆ ಸಿಂಪಲ್, ನೀವು ಬೇಗ ಮಾಡ್ಕೊಬಿಡ್ಬೋದು. ಸೊ ಅದಕ್ಕೆ ನಾನು ಬೆಂಡೆಕಾಯಿನ ಫಸ್ಟು ಕಟ್ ಮಾಡ್ಕೋತೀನಿ. ಸೊ ಬೆಂಡೆಕಾಯಿ ತುಂಬ ಹೆಲ್ತಿಗೆ ಒಳ್ಳೆಯದು, ಬುದ್ಧಿ ಚುರುಕಾಗುತ್ತೆ ಅಂತ ಹೇಳ್ತಾರೆ. ಸೊ ಇವಾಗ ನಾನು ಬೆಂಡೆಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳ್ಳೋದೇ ನನಗೆ ತುಂಬ ಆಗದೆ ಇರೋ ಕೆಲಸ ಅಂದರೆ, because ಬೆಂಡೆಕಾಯಿನ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಈಗ ಅದನ್ನು ಫ್ರೈ ಮಾಡ್ಕೋತೀನಿ ಆಯಿಲ್ ಹಾಕಿ. Because oil ಏನಕ್ಕೆ ಹಾಕೋದಂದರೆ ಅದು ಸ್ವಲ್ಪ ಅದು ಕಚ್ಕೊಬಾರ್ದು ಅಂತ ಆಯಿಲ್ ಹಾಕ್ತಿದ್ದೀನಿ. ಸೊ ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಸೊ ನಾನು ಬೆಂಡೆಕಾಯಿ ಅದು ಫ್ರೈ ಆಗೋ ಟೈಮಲ್ಲೇ ಆನಿಯನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಬೇಗ ಆಗ್ಬಿಡುತ್ತೆ. ಬ್ಯಾಚುಲರ್ಸ್ ಅಥವಾ ಹಾಸ್ಟೆಲಲ್ಲಿರೋರು, ಪಿ ಜಿಯಲ್ಲಿರೋರು ಇದನ್ನು ಚಕ್ ಅಂತ ಮಾಡ್ಕೊಬಿಡ್ಬೋದು. ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಪಲ್ಯ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಪೌಡರ್ ಬೇಕು ನನಗೆ, ಅದಕ್ಕೆ ಸ್ವಲ್ಪ ಕ ಹುರ್ಗಡ್ಲೆ ಹಾಕೋತಾ ಇದ್ದೀನಿ. ಒಂದು ತ್ರೀ ಸ್ಪೂನ್ ಅಂತ ಅಂದ್ಕೊಳ್ಳಿ. ಕಡಲೆ ಬೀಜ ಕೂಡ ಖಾಲಿ ಆಗಿದೆ, ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಟೂ ಸ್ಪೂನ್ ಟೂ ಸ್ಪೂನ್ ಕಡಲೆ ಬೀಜ ಹಾಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಎಳ್ಳು, ಕಪ್ಪೆರಳು, ಅದು ಒನ್ ಹಾಂ ಒನ್ ಟೂ ಸ್ಪೂನ್ ಅಂದ್ಕೊಳ್ಳಿ. ಸೊ ಇಷ್ಟನ್ನ ನಾವು ಸ್ವಲ್ಪ ಪೌಡರ್ ಮಾಡ್ಕೋಬೇಕು. ಸೊ ಇದನ್ನು ನಾವಲ್ಲಿಗೆ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಥರ ಕಾಯಿ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಈ ಪೌಡರ್ನ ನೀವು ಕೂಡ ಪುಳಿಯೋಗರೆಗೂ ಯೂಸ್ ಮಾಡ್ಬೋದು, ಈ ಥರ ಪಲ್ಯ ಮಾಡಿದ್ರೆ ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ಸ್ವಲ್ಪ ಪೌಡರ್ ಮಾಡ್ಕೋತೀನಿ ನೋಡಿ, ಈ ಥರ ಪೌಡರ್ ಆಗುತ್ತೆ. ಸೊ ಈ ಥರ ಪೌಡರ್ ಮಾಡಿ ಇಟ್ಕೋಬೇಕು. ಇವಾಗ ನಾವು ಸ್ಟಾರ್ಟ್ ಮಾಡೋಣ ಮಾಡೋದಕ್ಕೆ. ಇವಾಗ ಬೆಂಡೆಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇದನ್ನು ನಾನು ಬೇರೆ ಕಡೆಗೆ ಸರ್ವ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇದೇ ಬೌಲ್ಗೆ ನಾನೇನು ಮಾಡ್ತೀನಿ, ಸ್ವಲ್ಪ ಆಯಿಲ್ ಹಾಕೋತೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ನಾವೇನು ಕಟ್ ಮಾಡ್ಕೊಂಡಿದ್ವಿ ಆನಿಯನ್ ಮತ್ತು ಚಿಲ್ಲಿ. ಸ್ವಲ್ಪ ಆನಿಯನ್ ಮತ್ತು ಚಿಲ್ಲಿ ಫ್ರೈ ಆದಮೇಲೆ ನಾನು ಕರಿಬೇವು ಹಾಕ್ತಾ ಇದ್ದೀನಿ. ಫಸ್ಟೇ ಹಾಕಲ್ಲ, because ಅದು ತುಂಬ ಫ್ರೈ ಆಗಿಬಿಡುತ್ತೆ. ಇವಾಗ ಕರಿಬೇವು ಹಾಕೋತೀನಿ. ಸೊ ಇದು ಫ್ರೈ ಆಗೋ ಟೈಮಲ್ಲೇ ನಾನು ಎರಡು ಟೊಮೊಟೊನ ಸಣ್ಣದಾಗಿ ಹಚ್ಕೋತೀನಿ. ಟೂ ಟೊಮೊಟೊ ತೊಗೊಂಡಿದ್ದೀನಿ. ಸೊ ಅದನ್ನು ಹಚ್ಕೊಬಿಡೋಣ. ಆನಿಯನ್ ಫ್ರೈ ಆಗೋಷ್ಟರಲ್ಲಿ ನಾನು ಟೊಮೊಟೊನ ಕಟ್ ಮಾಡ್ಕೋತೀನಿ. ಆಗಿದೆ, ಇವಾಗ ಆನಿಯನ್ ಫ್ರೈ ಆಗಿದೆ ಸ್ವಲ್ಪ. ನೋಡಿ, ಇಷ್ಟು ಆನಿಯನ್ ಫ್ರೈ ಆದಮೇಲೆ ನಾವು ಇದಕ್ಕೆ ಟೊಮೊಟೊನ ಮಿಕ್ಸ್ ಮಾಡ್ಕೋಬೇಕು.
ಸೊ ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ನಾನು ಟೊಮೊಟೊನ ಹಾಕಿ ಸ್ವಲ್ಪ ಅದು ಫ್ರೈ ಆಗೋಕ್ಕೆ ಬಿಡ್ತೀನಿ. ಅದು ಫ್ರೈ ಆಗಬೇಕಂದ್ರೆ ಸ್ವಲ್ಪ ಸಾಲ್ಟು ಮತ್ತು ಒಂದು ಸ್ಪೂನ್ ಆಯಿಲ್ ಹಾಕಿ ಮತ್ತು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸೊ ಈ ಥರ ಮಾಡೋದ್ರಿಂದ ಜಾಸ್ತಿ ನಮಗೆ ಹೆವಿ ಅಂತಲೂ ಕೂಡ ಅನಿಸಲ್ಲ, ಲೈಟಾಗಿ ಅನಿಸುತ್ತೆ ಕಾಯಿ ಏನೂ ಹಾಕದೇ ಇರೋದ್ರಿಂದ. ಒನ್ಸ್ ಟೊಮೊಟೊ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು ಬೆಂಡೆಕಾಯಿನ ಹಾಕೋತೀನಿ. ಸೊ ಬೆಂಡೆಕಾಯಿ ಕೂಡ ನಾನು ಫಸ್ಟೇ ಫ್ರೈ ಮಾಡ್ಕೊಂಡಿದ್ದೆ. ಸೊ ಇವಾಗ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಡ. ಟೊಮೊಟೊನ ಹಾಕಲೇಬೇಕು, ಅದು ಹಾಕೋದ್ರಿಂದನೇ ಟೇಸ್ಟು. ಸೊ ಅದಕ್ಕೆ ಸ್ವಲ್ಪ ನಾನು ಫ್ರೈ ಮಾಡಾದ್ಮೇಲೆ ನೀರು ಹಾಕೋತೀನಿ. ಸೊ ನೀರು ಹಾಕಿ ಎಲ್ಲ ಆದಮೇಲೆ ಸ್ವಲ್ಪ ನಾನು ಅದನ್ನು ಚೆನ್ನಾಗಿ ಆಡಿಸ್ಬಿಟ್ಟು ಅದಕ್ಕೆ ನಾನು ಏನು ಪೌಡರ್ ಮಾಡಿಟ್ಕೊಂಡಿದ್ದೆ ಅಲ್ವಾ, ಆ ಪೌಡರ್ನ ತ್ರೀ ಸ್ಪೂನ್ಸ್ ಹಾಕ್ತಾಯಿದ್ದೀನಿ. ಸೊ ಈ ಥರ ಮಾಡಿ ನಿಮಗೂ ಇಷ್ಟ ಆಗುತ್ತೆ. ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಇಷ್ಟ ಆಗಲಿಲ್ಲ ಅಂತ ಹೇಳಿದರೆ. ಸೊ ಆ ಪೌಡರ್ನ ಹಾಕಿ ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ. ಸಪೋಸ್ ನಿಮ್ಗೆ ಇನ್ನೊಂದು ಸ್ವಲ್ಪ ಬೇಕಂದರೆ ಇನ್ನೊಂದು ಸ್ವಲ್ಪ ಪೌಡರ್ ಕೂಡ ಹಾಕೋಬೋದು. ಅದಕ್ಕೆ ನಾನು ಸ್ಪೈಸಿ ಪೌಡರ್ ಹಾಕ್ತಾಯಿದ್ದೀನಿ. ಸೊ ಸ್ಪೈಸಿ ಬಂದು ಖಾರ ಪುಡಿ ಹಾಕ್ತಾಯಿದ್ದೀನಿ ಮನೆಯದೇ, ಸ್ವಲ್ಪ ಗರಂ ಮಸಾಲ ಆ್ಯಂಡ್ ಸ್ವಲ್ಪ ಕೊರಿಯಾಂಡರ್ ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ಕಸ್ತೂರಿ ಮೇಥಿ ಕೂಡ ಇನ್ಕ್ಲೂಡ್ ಮಾಡ್ಕೋಬೋದು ಮಾಡ್ಕೊಳ್ಳೋರು, ಇಲ್ಲ ಅಂದರೆ ಇಲ್ಲ. ಸೊ ಇಷ್ಟನ್ನು ಹಾಕಿ ಸ್ವಲ್ಪ ಮತ್ತೆ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಕೊನೆಯದಾಗಿ ಏನೇ ಮಾಡಿದ್ರೂ ಹುಳಿ ಅದಕ್ಕೆ ಬೇಕೇಬೇಕು. ಸ್ವಲ್ಪ ಹುಳಿನ ಬಿಟ್ಕೊಂಡು ಫೈವ್ ಟು ಟೂ ಮಿನಿಟ್ಸ್ ಸ್ವಲ್ಪ ಅದನ್ನು ಲೋ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡಿದ್ರೆ ಗೊಜ್ಜು ರೆಡಿಯಾಗುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಎತ್ತಿಟ್ಟರೆ ಮುಗೀತು. ಚಪಾತಿ ಜೊತೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಚಪಾತಿ ಕೂಡ ಅಷ್ಟೇ ನಾನು ಮಾಡಿದ್ದೆ. ಸೊ ಚಪಾತಿ ಸೊ ಚಪಾತಿ ಜೊತೆ ನಾನು ಅದನ್ನು ತಿಂದು ಆಯಿತು.
ಸೊ ತಿಂಡಿ ಎಲ್ಲ ಮಾಡ್ಕೊಂಡಾದಮೇಲೆ ನಾನು ಆ್ಯಸ್ ಯೂಶ್ವಲ್ ವರ್ಕ್ ಮಾಡೋಕ್ಕೆ ಕೂತ್ಕೊಂಡೆ. ಸೊ ವರ್ಕ್ ಮಾಡೋಕೆ ಕೂತ್ಕೊಂಡಾಗ ಟೈಮ್ ಆಗೋದೇ ಗೊತ್ತಾಗಲ್ಲ, ಫೋರ್ ತರ್ಟಿ ಆಗಿಬಿಟ್ಟಿದೆ. ಸೊ ನಾನು ಮಧ್ಯಾಹ್ನ ಏನು ಕೂಡ ತಿಂದಿರಲಿಲ್ಲ. ಇವಾಗ ಫಸ್ಟು ಕಿಚನ್ ಕ್ಲೀನ್ ಮಾಡೋಣ, because Messi ಆಗಿದೆ, ಮಾರ್ನಿಂಗ್ ಏನೂ ಕ್ಲೀನ್ ಮಾಡಿರಲಿಲ್ಲ. ಸೊ ಬಂದು ಎಲ್ಲ ಕಿಚನ್ ಎಲ್ಲ ಫಸ್ಟು ಸ್ವಲ್ಪ ಎತ್ತಿಟ್ಕೊಂಡೆ, ಸಿಂಕ್ಗೆ ಪಾತ್ರೆ ಎಲ್ಲ ವಾಶ್ ಮಾಡಿ ಎತ್ತಿಟ್ಬಿಡೋಣ ಅಂತ. ಆ್ಯಂಡ್ ಅದಾದಮೇಲೆ ಏನಾದರೂ ತಿನ್ನಲೇಬೇಕಾಗುತ್ತೆ, ಇನ್ನು ಸಂಜೆವರೆಗೂ ನಾನು ಹಾಗೂ ಇರೋಕ್ಕಾಗಲ್ಲ. ಸೊ ಸಮ್ಮರ್ ಅಲ್ವಾ, ಅದಕ್ಕೋಸ್ಕರ ಏನು ಮಾಡಿದೆ, ಒಂದು ಹೆಲ್ದಿ ಸಲಾಡ್ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಸೊ ಆ ಹೆಲ್ದಿ ಸಲಾಡ್ಗೆ ಜಾಸ್ತಿ ಏನೂ ಬೇಕಾಗೋದಿಲ್ಲ. ಸೊ ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಸೊ ಅದು ಹೇಗೆ ಮಾಡೋದು ಅಂತ ನಾನು ಇಲ್ಲಿ ಹೇಳ್ತೀನಿ. Because every ಸಮ್ಮರಲ್ಲಿದ್ದಾಗ ನಾವು ಒಂದೊಂದು ದಿನ ಅಲ್ಲೇ ಇನ್ನೊಂದು ದಿನಕ್ಕೆ ಆಲ್ಟರ್ನೇಟಿವ್ ಹುಡ್ಕೊಳ್ಳೇಬೇಕಾಗತ್ತೆ. ಸೊ ನೀರು ಒಂದೇ ಅಲ್ಲ, ವಾಟರ್ದೇನಿರುತ್ತೆ ಅದನ್ನು ಮಾಡ್ಕೋಬೇಕು. ಸೊ ಈ ಸಲಾಡ್ ಮಾಡ್ಕೊಳ್ಳೋಕೆ ಏನಂದರೆ ನಾನು ಏನು ತೊಗೊಂಡಿದ್ದೀನಿ ಅಂದರೆ ಸೌತೆಕಾಯಿ ಮತ್ತು ಕ್ಯಾರೆಟ್ ಎರಡು ಮಾತ್ರ ತೊಗೊಂಡಿದ್ದೀನಿ. ಈಸಿಯಾಗಿ ಮಾಡ್ಕೋಬೋದು. ಫಸ್ಟು ಒಂದು ಎಳ್ಸು ಸೌತೆಕಾಯಿನ ತೊಗೊಂಡು ಅದನ್ನು ಚೆನ್ನಾಗಿ ಸಿಪ್ಪೆನ ಪೀಲ್ ಮಾಡಿಬಿಟ್ಟು ಅದನ್ನು ನಾನು ಹಾಗೇ ಏನು ನಾವು ಸಿಪ್ಪೆ ಪೀಲ್ ಮಾಡ್ತೀನಲ್ವ ಅದರಲ್ಲೇ ಪೀಲ್ ಮಾಡ್ಕೋಬೇಕು, ಅದನ್ನು ಕಟ್ ಮಾಡಬಾರ್ದು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಅದೇ ಥರ ಈ ಥರ ಸಾಫ್ಟಾಗಿ ಪೀಲ್ ಮಾಡ್ಕೋಬೇಕು. ಆ್ಯಂಡ್ ಈ ಸೌತೆಕಾಯಲ್ಲಿ ಕೂಡ ಸೀಡ್ಸ್ ಕೂಡ ಇಲ್ಲ, ಸೊ ಚೆನ್ನಾಗಿ ಪೀಲ್ ಮಾಡ್ಕೋಬೋದು. ಸೊ ಅದು ಪೀಲ್ ಮಾಡ್ಕೊಂಡಾದಮೇಲೆ ಅದಕ್ಕೆ ನಾನು ಕ್ಯಾರೆಟ್ ಕೂಡ ವಾಶ್ ಮಾಡಿಬಿಟ್ಟು ಅದನ್ನು ಸೇಮ್ ಅದೇ ಥರ ಪೀಲ್ ಮಾಡ್ಕೋತೀನಿ. ಸೊ ಇದಕ್ಕೆ ಕಡಲೆ ಬೀಜ ಇರುತ್ತೆ ನೋಡಿ, ಆ ಕಡಲೆ ಬೀಜ ಕೂಡ ಹುರಿದ್ಬಿಟ್ಟು ಹಾಕೊಬೋದು ಅಥವಾ ಈರುಳ್ಳಿ ಹಾಕೋಬೋದು. ನಿಮ್ಗೆ ಯಾವುದೇ ವೆಜ್ಜಸ್ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಅಡುಗೆ ಕೂಡ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಲೈಟಾಗಿ ಏನಾದರೂ ತೊಗೊಳ್ಳೋಣ, ಸಂಜೆವರೆಗೆ ಹೊಟ್ಟೆ ಹಸಿಯುತ್ತೆ ಅಲ್ವಾ. ಸೊ ಅದಕ್ಕೆ ಕ್ಯಾರೆಟ್ ಮತ್ತು ಸೌತೆಕಾಯಿ ಎರಡನ್ನ ತೊಗೊಂಡಿದ್ದೀನಿ. ಸೊ ಕ್ಯಾರೆಟನ್ನು ಅದೇ ಥರ ಸಾಫ್ಟಾಗಿ ಪೀಲ್ ಮಾಡಬೇಕು. ಪೀಲ್ ಮಾಡಿ ಆದಮೇಲೆ ಅದಕ್ಕೆ ನಾನೇನು ಮಾಡ್ತಿದ್ದೀನಿ ಅಂದರೆ ಬಾದಾಮಿ ಇರುತ್ತೆ ಅಲ್ವಾ, ಬಾದಾಮಿನ ಅದನ್ನು ರೋಸ್ಟ್ ಮಾಡಿ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಒನ್ ಪೌಡ್ ಒನ್ ಸ್ಪೂನ್ನ ನಾನು ಹಾಕೋತಾ ಇದ್ದೀನಿ. Because ಅದು ಸ್ಟ್ರೆಂತಿಗೆ, ಪ್ರೋಟೀನ್, ಎವ್ರಿಥಿಂಗ್ ನಮಗೆ ಬಾಡಿಗೆ ಏನೇನು ಬೇಕು ಎಲ್ಲ ಕೊಡುತ್ತೆ. ಸೊ ಸಲಾಡ್ ಜೊತೆ ಅದು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಬಾದಾಮ್ ಪೌಡರ್ ಹಾಕೋತಿದ್ದೀನಿ, ಸ್ವಲ್ಪ ಚಾಟ್ ಮಸಾಲ ಹಾಕೋತಾ ಇದ್ದೀನಿ, ಸ್ವಲ್ಪ ಕೊರಿಯಾಂಡರ್ ಮಸಾಲ ಏನಿದೆ ಅದನ್ನು ಕೂಡ ಹಾಕೋತೀನಿ. ಅದು ಬಿಟ್ಟರೆ ನಾನೇನು ಆ್ಯಡ್ ಮಾಡ್ತಿಲ್ಲ. ಬಟ್ ನಿಮಗೆ ಬೇಕಂದರೆ ಆನಿಯನ್ ಮತ್ತು ರೋಸ್ಟೆಡ್ ಪೀನಟ್ ಕೂಡ ನೀವು ಹಾಕೋಬೋದು. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಫೈನಲ್ಲಾಗಿ ಅದಕ್ಕೆ ಕೊನೆಯದಾಗಿ ಏನು ಮಾಡ್ತಿದ್ದೀನಿ ಅಂದರೆ ಕರ್ಡನ್ನ ಹಾಕೋತಾ ಇದ್ದೀನಿ. ಸೊ ಜಸ್ಟ್ ಇಷ್ಟಿದ್ರ ಜೊತೆಗೆ ಅದಕ್ಕೆ ಸ್ವಲ್ಪ ಟಚಪ್ ಬೇರೆ ಥರ ಇರಬೇಕಲ್ವ, ಸ್ವಲ್ಪ ಜ್ಯೂಸಿಯಾಗಿ. ಅದಕ್ಕೆ ನಾನೇನು ಮಾಡ್ತಿದ್ದೀನಿ, ಈ ಮಸಾಲೆ ಎಲ್ಲ ಮಿಕ್ಸ್ ಮಾಡಾದಮೇಲೆ ಅದಕ್ಕೆ three to four spoon of ಕರ್ಡನ್ನ ಹಾಕೋತಾ ಇದ್ದೀನಿ. ಸೊ ನಾನು ಮಾಮೂಲಿ ಅಂಗಡಿ ಕರ್ಡೇ ತೊಗೊಂಡಿದ್ದೀನಿ. ಸೊ ಈ ಕರ್ಡನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಿಂದರೆ ಖಂಡಿತ ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ. ನಿಮಗೆ ಮಧ್ಯದಲ್ಲಿ ಏನಾದರೂ ಸ್ವಲ್ಪ ಸಿಗಬೇಕು ಅಂತ ಹೇಳಿದರೆ ನೀವು ಕಡಲೆ ಬೀಜ ಕೂಡ ಹಾಕೋಬೋದು. ಸಪೋಸ್ ಯಾರಾದರೂ ಆನಿಯನ್ನ ರೆಫರ್ ಮಾಡ್ತೀನಿ ಅಂದರೆ ಅದನ್ನು ಕೂಡ ಹಾಕೋಬೋದು. ಬಟ್ ನಾನು ಮಾತ್ರ ಇಷ್ಟೇ ಹಾಕ್ಕೊಂಡಿರೋದು ನೋಡಿ, ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಕೊಡ್ಬೋದು ಈ ಥರ. ಸೊ ನಾನು ನನ್ನ ಆರೋಹಿಗೆ ಏನೇನು ಕೊಡಬೇಕು ಅದನ್ನು ಈಗಲೇ ಟ್ರೈ ಮಾಡಿ ಸೊ ಅದನ್ನು ನಾನು ಕೂಡ ಟೇಸ್ಟ್ ಮಾಡ್ತಾ ಇರ್ತೀನಿ. ಹೆಲ್ತಿಗೆ ನಿಜ ತುಂಬ ಒಳ್ಳೆಯದಾಗುತ್ತೆ. ಸೊ ನಾನು ಕಿಚನಿಂದ ಹೊರಗಡೆ ಬಂದೆ, ಸ್ವಲ್ಪ ಹೊತ್ತು ಬಾಲ್ಕನಿಲಿ ಕೂತ್ಕೊಂಡು ಅದನ್ನು ಎಂಜಾಯ್ ಮಾಡೋಣ, ತಿನ್ನೋಣ ಅಂತ. Because ಏನೇ ಆಗಲಿ ನಿಂತ್ಕೊಂಡು ಎಲ್ಲ ತಿನ್ನೋದಕ್ಕಿಂತ ನಮ್ಮದೇ ಅಂತ ಟೈಮ್ ಕೊಟ್ಟು ನಾವೇನು ತಿಂತಾಯಿದ್ದೀವಿ ಅದನ್ನ ಎಂಜಾಯ್ ಮಾಡಿ ತಿಂದರೆ ಸೊ ನಮಗೂ ತುಂಬ ಖುಷಿ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಕರ್ಡನ್ನ ಕೆಲವೊಬ್ಬರು ಇಷ್ಟಪಡಲ್ಲ, ಕರ್ಡ್ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸೊ ನನ್ನ ಟೈಮ್ ಅಂದರೆ ನಾನು ಫ್ರೀಯಾಗಿ ಕೂತ್ಕೊಳ್ಳೋದು ತುಂಬ ಅಂದರೆ ತುಂಬ ಕಡಿಮೆ. ಎಲ್ಲೋ one one five to ten minutes ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಷ್ಟೇ. ಅದಾದಮೇಲೆ ನನ್ನದೇ ಆದ ಕೆಲಸಗಳಿಗೆ ನಾನು ತೊಡಕೊಂಬಿಡ್ತೀನಿ. ಗಿಡ ಕೂಡ ತುಂಬ ಸ್ವಲ್ಪ ಬಿಸಿಲಿರೋದ್ರಿಂದ ಡ್ರೈ ಆಗ್ತಿದೆ, ಅದನ್ನು ಸ್ವಲ್ಪ ನೋಡ್ಕೋಬೇಕು, ನೋಡಿಕೊಂಡು ನಾನು ಎತ್ತಿಟ್ಕೊಬೇಕು. ಸೊ ಅದೆಲ್ಲ ಮುಗ್ದಾದಮೇಲೆ ಮತ್ತೆ ಕಿಚನಿಗೆ ಬಂದೆ. ಸೊ ಕಿಚನ್ನ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಆಗಿತ್ತು. ಸೊ ಕೆಳಗಡೆ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂದರೆ ಹಾಲೆಲ್ಲ ತುಂಬ ಕ್ಲೀನಾಗೇ ಇರುತ್ತೆ, ಬಟ್ ಕಿಚನಲ್ಲಿ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿರೋದ್ರಿಂದ ಕಿಚನ್ ಕೂಡ ಕ್ಲೀನ್ ಮಾಡ್ಕೋಬೇಕು. ಸೊ ಫಸ್ಟು ಎಲ್ಲ ಕಸ ಎಲ್ಲ ತಗೊಂಡೆ. ತಗೊಂಡಾದಮೇಲೆ ನಾನು ಸ್ವಲ್ಪ ಅದನ್ನು ಕಿಚನ್ ಮಾಡಿ ಕ್ಲೀನ್ ಮಾಡಿ ಹೋಗಿಬಿಟ್ರೆ ಮತ್ತು ನಾನು ಕಿಚನಿಗೆ ಬರೋವರೆಗೆ ಡ್ರೈ ಆಗುತ್ತೆ ಅಂತ ಎಲ್ಲನೂ ಒರೆಸ್ಕೊಂಡೆ. ಸೊ ನಾನು ಒರೆಸ್ಕೊಳ್ಳೋಕ್ಕೆ ನೀರು ಜೊತೆ ಸ್ವಲ್ಪ ಫೆನೈಲು ಮತ್ತು ಒಂದು ಕರ್ಪೂರ ಮತ್ತು ಸ್ವಲ್ಪ ಕಂಫರ್ಟ್ ಏನಿರುತ್ತೆ ಅಲ್ವಾ ಫ್ರೇಗ್ರೆನ್ಸಿಗೆ, ಅದನ್ನು ಹಾಕಿ ಒರೆಸ್ಕೋತೀನಿ. ಸೊ ನನಗೆ ಕಿಚನ್ ಮಾತ್ರ ತುಂಬ ಕ್ಲೀನಾಗಿರಬೇಕು. ಸೊ ಕ್ಲೀನಾಗಿದ್ದರೆ ಮಾತ್ರ ನನಗೆ ಅಡುಗೆ ಮಾಡಬೇಕು ಅಂತ ಅನಿಸುತ್ತೆ, ಅದರ್ವೈಸ್ ಖಂಡಿತ ಇಷ್ಟ ಆಗಲ್ಲ. ಈವನ್ ನನ್ನ ಹಸ್ಬೆಂಡ್ ಯಾರೂ ನಾನು ಅಷ್ಟಾಗಿ ಕಿಚನ್ಗೆ ಬಿಡೋಕ್ಕೆ ಹೋಗಲ್ಲ, ನಾನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ. ಬೇರೆಯವ್ರು ಬಂದರೆ ನಾನು ಹೇಗೆ ಇಟ್ಕೊಂಡಿದ್ದೀನಿ ಆ ಥರ ಕಿಚನ್ ಇರಲ್ಲ. ಸೊ ಮ್ಯಾಟ್ ಕೂಡ ಚೇಂಜ್ ಮಾಡಿದೆ, ಬೇರೆ ಮ್ಯಾಟ್ ಹಾಕ್ದೆ.
ಇದು ನನ್ನ ಹ್ಯಾಪಿ ಪ್ಲೇಸ್. ಸೊ ನಾನಿಲ್ಲಿ ಇದು ನನ್ನ ಕಂಪ್ಯೂಟರ್ ಟೇಬಲ್, ಇಲ್ಲಿ ವೈಫೈ ಹಾಕ್ಸಿದ್ದೀವಿ. ಸೊ ನಾನು ಇಲ್ಲೇ ವರ್ಕ್ ಮಾಡೋದು. ಈ ಥರ ಇದೆ ವ್ಯೂ. ನಾನು ಪಕ್ಕ ಕೂತ್ಕೊಂಡ್ರೆ ಮೀನ್ಸ್ ನನಗೆ ಇದು ತುಂಬ ಇಷ್ಟ ಆಗುತ್ತೆ. ಅಕ್ಕಪಕ್ಕ ಮನೆ ಇಲ್ಲ, ಸೊ ನನಗೆ ಪೀಸ್ಫುಲ್ಲಾಗಿ ವರ್ಕ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನಾನು ಒಂದೇ ಇದರಲ್ಲಿ ಎರಡು ಇದು ಹಾಕಿದ್ದೀನಿ. ನೋ ಸಿ, ನಾನು ನೀರು ಹಾಕಬೇಕು ಮರ್ತುಬಿಟ್ಟಿದ್ದೆ, ವಿಡಿಯೋದಲ್ಲೇ ಗೊತ್ತಾಗಿದ್ದು. ಸೊ ಇಲ್ಲೊಂದು ಕ್ಯಾಲೆಂಡರ್ ಇಟ್ಕೊಂಡಿದ್ದೀನಿ. ಸೊ ನಾನೇನಾದರೂ ಮಾರ್ಕ್ ಮಾಡಬೇಕು ಅದು ಇದಾದರೆ ಅಲ್ಲಿ ಮಾಡ್ಕೋತೀನಿ. ಸೊ ಇಲ್ಲೊಂದೆರಡು ಬುಕ್ಸ್ ಇದೆ, ಯಾವಾಗಾದರೂ ಬೇಕಾದರೆ ಓದ್ತೀನಿ. ನಾನು ಸುಳ್ಳಂತೂ ಹೇಳಲ್ಲ ವ್ಲಾಗ್ಗೆ ಅಂತ. ನಾನು ಅದನ್ನು ಎಲ್ಲೋ ರೇರ್ ಓದೋದು. ಆ್ಯಂಡ್ ನಂದು ಡೈರಿ ಇದೆ ಅಲ್ವಾ, ಅದನ್ನು ಕೂಡ ಅಲ್ಲೇ ಇಟ್ಕೋತೀನಿ. ಸೊ ನನಗೇನೇ ಇದ್ರೂ ನಾನು ಇಲ್ಲೇ ಎಲ್ಲ ನೋಟ್ ಮಾಡಿ ಇಟ್ಕೋತೀನಿ. ಸೊ ನಂದು ಹ್ಯಾಂಡ್ ವರ್ಕ್ದು ಅಥವಾ ಮೇಕಪ್ದು ಏನೇ ಇದ್ರೂ ಗೊತ್ತಾಗಲಿಲ್ಲ ಅಂದ್ರೂ ನಾನು ಇಲ್ಲೇ ಡೈರಿಯಲ್ಲಿ ನೋಟ್ ಮಾಡಿ ಇಟ್ಕೋತೀನಿ. ಸಿ, ತುಂಬ ಇದೆ. ಏನಾದರೂ ಡಿಸೈನ್ ಮಾಡಬೇಕಂದ್ರೆ ಅಥವಾ ಯೂಟ್ಯೂಬ್ ಬಗ್ಗೆ ಏನಾದರೂ ಮಾತಾಡಬೇಕಂದ್ರೆ, ಏನೇ ಇದ್ರೂ, ಏನೇ ಒಂದು ಟಾಪಿಕ್ಸ್ ಇದ್ದರೂ ಎಲ್ಲ ಇಲ್ಲಿ ಬರೆದಿಟ್ಕೋತೀನಿ. This is how my table looks like.
ಹಾಂ, ಇನ್ನು ಸಂಜೆ ಆರು ಗಂಟೆ ಅಷ್ಟೊತ್ತಾಗಿದೆ. ನಾನು ಮಧ್ಯಾಹ್ನ ಏನೂ ತಿಂದಿರಲಿಲ್ಲ. ಸೊ ಅಡುಗೆ ಮಾಡೋಣ ಅಂತ ಹುರುಳಿ ಸಾಂಬಾರಿಗೆ ಸಾಂಬಾರಿಗೆ ಮಾಡಿಟ್ಟಿದ್ದೀನಿ. ಸೊ ನಾನು ಇವತ್ತು ರೆಡ್ ರೈಸ್ ಹಾಕ್ತಾಯಿದ್ದೀನಿ. ರೆಡ್ ರೈಸು ನಮ್ಮ ತಂದೆ ಮಿನ್ ಮನೆಯಿಂದ ನನಗೆ ಕೊಟ್ಟಿದ್ದಿದ್ದು. ಸೊ ರೆಡ್ ರೈಸ್ ತುಂಬ ಒಳ್ಳೆಯದು, ಅದು ದೇಹಕ್ಕೆ ತಂಪು ಕೂಡ ಹೌದು. ಎವ್ರಿ ಡೇ ಯೂಸ್ ಮಾಡಲ್ಲ, ಬಟ್ ಏನಾದರೂ ಪಲಾವ್ ಅಥವಾ ಏನಾದರೂ ಬ್ರೇಕ್ಫಾಸ್ಟ್ಗೆಲ್ಲ ಆದರೆ ನಾರ್ಮಲ್ ರೈಸ್ ಬಾಸ್ಮ ನಾರ್ಮಲ್ ರೈಸ್ ಯೂಸ್ ಮಾಡ್ತೀನಿ. ಬಾಸ್ಮತಿ ಅದರ ಬೇರೆ ಯಾವುದಾದ್ರೂ ಯೂಸ್ ಮಾಡ್ಕೋತೀನಿ. ಇದಕ್ಕೆ ಮಾತ್ರ ಊಟಕ್ಕೆ ಅನ್ನ ಸಾಂಬಾರಿಗೆ ಮಾತ್ರ ನಾನು ಇದನ್ನು ಯೂಸ್ ಮಾಡ್ತೀನಿ. ಆ್ಯಂಡ್ ಇವತ್ತು ಹುರುಳಿಕಾಳು ಸಾಂಬಾರು ಮಾಡಿರೋದ್ರಿಂದ ಅದು ಬಾಡಿಗೆ ಹೀಟ್ ಆಗುತ್ತೆ. ಸೊ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ನಾನಿವಾಗ ರೆಡ್ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ರೆಡ್ ರೈಸ್ ಏನಂತ ಅಂದರೆ ತುಂಬ ದೇಹಕ್ಕೆ ಒಳ್ಳೆಯದು. ನಾನು ಕೆಲವೊಂದು ಸರಿ ಅದನ್ನು ಇಷ್ಟಪಡ್ತಿರ್ಲಿಲ್ಲ, ಬಟ್ ಇವಾಗ ಅದನ್ನು ನಾನು ಯೂಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈವನ್ ಸಿಟಿಲೆಲ್ಲ ಅದನ್ನು ಬೇರೆ ಕಡೆ ತೊಗೊಂಡು ಕೂಡ ಯೂಸ್ ಮಾಡ್ತಾರೆ. ಇನ್ನು ನಾವು ಯಾಕೆ ಯೂಸ್ ಮಾಡಬಾರ್ದಲ್ವ? ನೀವು ಯೂಸ್ ಮಾಡಿ, ಅದು ತುಂಬ ಒಳ್ಳೆಯದು. ಅದು ತೊಳೆದಿರೋ ನೀರಿರುತ್ತೆ ಅಲ್ವಾ, ಅದನ್ನು ಕೂಡ ಕುಡಿತಾರೆ ಕೆಲವರು. ಬಟ್ ನಾನು ಅದನ್ನು ಸಾಂಬಾರಿಗೆ ಯೂಸ್ ಮಾಡ್ಕೋತಿದ್ದೀನಿ. ಏಕೆ ಅಂದರೆ ಅದಕ್ಕೆ ನಾನು ಹುಣಸೆ ರಸ ಹುಣಸೆ ಹಣ್ಣನ್ನು ನೆನೆಸಿ ಅದನ್ನು ಸಾಂಬಾರ್ಗೆ ಹಾಕೋತೀನಿ. ಸೊ that ಅದು ಯೂಸ್ಫುಲ್ ಆಗುತ್ತೆ. ನಾನು ಕುಡಿಲಿಲ್ಲ ಅಂದ್ರೂ ಅದನ್ನು ನಾನು ಸಾಂಬಾರು ಮುಖಾಂತರನಾದರೂ ಯೂಸ್ ಮಾಡ್ಕೋಬೋದು. ಸೊ ಇದಾದಮೇಲೆ ನನಗೆ ತುಂಬ ಅಂದರೆ ತುಂಬ ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ನಾನು ಇವಾಗ ಊಟ ಮಾಡ್ಕೋತಾ ಇದ್ದೀನಿ. ರೆಡ್ ರೈಸ್ ತುಂಬ ಚೆನ್ನಾಗಿ ಬೇಯಿಸಿದ್ದೆ ಅದನ್ನು ನಾನು. ಅದು ಅಗಗ್ಲಾಗಿದ್ದರೆ ಚೆನ್ನಾಗಿರಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಬೇಯಿಸಿದ್ದೆ. ರೆಡ್ ರೈಸ್ ಜೊತೆಗೆ ಸ್ವಲ್ಪ ಹುರುಳಿಕಾಳು ಪಲ್ಯ ಮಾಡ್ಕೊಂಡಿದ್ದೆ. ಅದಾದಮೇಲೆ ಹುರುಳಿಕಾಳು ಸಾಂಬಾರು, ಅದ್ರ ಜೊತೆಗೆ ಬೆಣ್ಣೆ. ನಿಮಗೂ ಗೊತ್ತಲ್ವ, ಹುರುಳಿ ಸಾಂಬಾರಿಗೆ ಯಾರೆಲ್ಲ ಬೆಣ್ಣೆ ಹಾಕೊಂಡು ತಿನ್ನಲ್ಲ ಹೇಳಿ? ನೀವು ನಿಮ್ಮ ಯಾರೆಲ್ಲ ಈ ಥರ ಯೂಸ್ ಮಾಡಿ ತಿಂತೀರಾ ಅವ್ರು ನನಗೆ ಕಮೆಂಟ್ ಮಾಡಿ. ಸೊ ನಾನು ಚೆನ್ನಾಗಿ ಊಟ ಮಾಡಿದೆ. ಊಟ ಮಾಡಿ ಆದಮೇಲೆ ಮಲ್ಕೋಬಾರ್ದಲ್ವ, ಸೊ ವಾಕ್ ಹೋಗಿ ಸ್ವಲ್ಪ ವೆಜಿಟೇಬಲ್ಸ್ ಅಂದರೆ ವೆಜಿಟೇಬಲ್ಸ್ ಎಲ್ಲ ತಂದಿದ್ದೆ. ನಂಗೆ ಟೊಮೊಟೊ ಇಲ್ಲ ಅಂದರೆ ನಾನು ಯಾವುದೇ ಥರ ಅಡುಗೆ ಮಾಡೋಕ್ಕೂ ನಂಗೆ ಮನಸ್ಸಾಗಲ್ಲ. ಸೊ ಟೊಮೊಟೊ ಬೇಕಿತ್ತು ಮತ್ತು ಹೂಕೋಸು ಬೇಕಿತ್ತು.
ಅದೆರಡನ್ನೂ ತಗೊಂಡು ಮನೆಗೆ ಬರೋಣ ಅಂತ ಅಂದ್ಕೊಂಡೆ. ಅಷ್ಟಾದಮೇಲೆ ಫ್ರೂಟ್ಸ್ ಕೂಡ ಬೇಕಿತ್ತು ನನಗೆ. ಫ್ರೂಟ್ಸ್ ಅಂದರೆ ಏನಂದರೆ, ಈ ಸಮ್ಮರಲ್ಲಿ ನನಗೆ ಬೇರೆದಕ್ಕೆ ಮೈಂಡ್ ಬರಬಾರ್ದಂದರೆ, ಕುರುಕ್ಲು ತಿಂಡಿಗೆಲ್ಲ ಮೈಂಡ್ ಬರಬಾರ್ದಂದರೆ ಮನೇಲಿ ಏನಾದರೂ ತಿನ್ನೋದಕ್ಕಿರಬೇಕು. ಸೊ ಅದಕ್ಕೋಸ್ಕರ ನಾನು ಫ್ರೂಟ್ಸ್ನ ರೆಫರ್ ಮಾಡ್ತೀನಿ. ಸೊ ನಾನು ಫ್ರೂಟ್ಸ್ ಸ್ವಲ್ಪ ಟೊಮೊಟೊ ಮತ್ತು ಇಷ್ಟೇ ಇಷ್ಟೇ ತಂದಿದ್ದು, ಅದನ್ನು ತೊಗೊಂಡು ಮನೆಗೆ ಬಂದೆ. ಸೊ ಮನೆಗೆ ಬಂದೆಲ್ಲ ಎತ್ತಿಟ್ಕೊಂಡ್ಬಿಟ್ರೆ ನಂದು ಆ ಡೇ ಮುಗಿಯುತ್ತೆ. ಟೈಮ್ ಆಗಲೇ ಸೆವೆನ್ ತರ್ಟಿ ಅಷ್ಟೊತ್ತಾಗಿತ್ತು. ಸೊ ಫ್ರೂಟ್ಸ್ ಏನು ತಂದಿದ್ದೆ ಅದೆಲ್ಲ ಎತ್ತಿಟ್ಟು, ಹೂಕೋಸ್ದು ಸಿಪ್ಪೆ ಏನಿದೆ ಅದೆಲ್ಲ ತೆಗ್ದಿಟ್ಕೊಂಡೆ. ಯಾರಿಗಾದರೂ ನಾನು ಹೂಕೋಸಲ್ಲಿ ಮಾಡೋದು ನಿಮಗೂ ಇಷ್ಟ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟು ನಾನು ರೆಸಿಪಿನ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ಎತ್ತಿಟ್ಟು ನನ್ನ ಡೇನ ನಾನು ಮುಗಿಸ್ತಾ ಇದ್ದೀನಿ. ಇದೇ ಥರ ನನ್ನ ವೀಡಿಯೋನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ನಿಮ್ಮ ಹೆಲ್ಪು ನನಗೆ ತುಂಬ ಬೇಕಾಗುತ್ತೆ. ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಇದರಿಂದ ಏನಾದರೂ ಯೂಸ್ಫುಲ್ ಇದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you, bye.